ಜಗತ್ತಿನ ಏಳನೇ ಅದ್ಭುತ, ಪ್ರೀತಿಯ ಸಂಕೇತ, ವಿಶ್ವವಿಖ್ಯಾತ ತಾಜ್ ಮಹಲ್ನ ನಿಜವಾದ ಮಾಲೀಕತ್ವದ ಬಗ್ಗೆ ಚರ್ಚೆ ಬಹಳ ಜೋರಾಗಿ ನಡೆದಿತ್ತು. ಈ ಚರ್ಚೆ ಕಾನೂನು ವಿವಾದಗಳು, ರಾಜಕೀಯ ವಿವಾದಗಳು, ಧಾರ್ಮಿಕ ಹಕ್ಕುಗಳಿಗೂ ಕಾರಣವಾಗಿದೆ. ತಾಜ್ ಮಹಲ್ ತಮಗೆ ಸೇರಿದ್ದು, ಮೊಘಲ್ ಚಕ್ರವರ್ತಿ ಶಹಜಹಾನ್ ತಮಗೆ ಬರೆದು ಕೊಟ್ಟಿದ್ದಾರೆಂದು ಉತ್ತರ ಪ್ರದೇಶ ಸುನ್ನಿ ವಕ್ಫ್ ಮಂಡಳಿಯು ಸ್ಮಾರಕದ ಮಾಲೀಕತ್ವದ ಪ್ರಶ್ನೆ ಮಾಡಿದಾಗಿನಿಂದ ಈ ಸಮಸ್ಯೆ ಉದ್ಭವವಾಯಿತು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಫಿರೋಜಾಬಾದ್ನ ಉದ್ಯಮಿ ಇರ್ಫಾನ್ ಬೀದರ್ ಅವರು ತಾಜ್ ಮಹಲ್ ಅನ್ನ ವಕ್ಫ್ ಆಸ್ತಿ ಎಂದು ಘೋಷಿಸಬೇಕು ಅಂತ ಉತ್ತರ ಪ್ರದೇಶ ಸುನ್ನಿ ವಕ್ಫ್ ಮಂಡಳಿಯನ್ನ ಸಂಪರ್ಕಿಸಿದ್ರು. ಸ್ಮಾರಕದ ಐತಿಹಾಸಿಕ ಮತ್ತು ಧಾರ್ಮಿಕ ಮಹತ್ವದಿಂದಾಗಿ ಅದು ಅವರ ನಿಯಂತ್ರಣಕ್ಕೆ ಬರಬೇಕೆಂದು ವಾದಿಸಿ ಬೀದರ್ ಮಂಡಳಿ ಸ್ಮಾರಕವನ್ನ ನಿರ್ವಹಿಸುವ ಜವಾಬ್ದಾರಿಯನ್ನ ಕೇಳಿದ್ರು. ಈ ನಡೆ ಅಂತಿಮವಾಗಿ ವಕ್ಫ್ ಮಂಡಳಿಯು ತಾಜ್ ಮಹಲ್ ಅನ್ನ ನಿರ್ವಹಿಸುವ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಗೆ ನೋಟಿಸ್ ಜಾರಿ ಮಾಡುವಂತೆ ಮಾಡಿತು. ಆ ಕ್ಷಣಕ್ಕೆ ಪರಿಹಾರವಾಗದ ಸಮಸ್ಯೆ ಇನ್ನೂ ಕೂಡ ಕಾನೂನಿನ ಕಟಕಟೆಯಲ್ಲೇ ಇದೆ. ಇದರಲ್ಲಿ ಸುಪ್ರೀಂ ಕೋರ್ಟ್ ಹಸ್ತಕ್ಷೇಪವನ್ನ ನೋಡಬೇಕು. ಎರಡ್ ಸಾವಿರದ ನಾಲ್ಕರಲ್ಲಿ ಇರ್ಫಾನ್ ಬೀದರ್ ಅವರು ತಾಜ್ ಮಹಲ್ನ ಉಸ್ತುವಾರಿ ವಹಿಸಬೇಕೆಂಬ ತಮ್ಮ ಬೇಡಿಕೆಯಲ್ಲಿ ಕಾನೂನು ಬೆಂಬಲವನ್ನು ಕೋರಿ ಅಲಹಾಬಾದ್ ಹೈಕೋರ್ಟ್ಗೆ ತಿರುಗಿದ್ರು. ಹೈಕೋರ್ಟ್ನ ಪ್ರತಿಕ್ರಿಯೆಯಾಗಿ ವಕ್ಫ್ ಮಂಡಳಿಯು ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸುವಂತೆ ಸಲಹೆ ನೀಡಿತು. ಎರಡ್ ಸಾವಿರದ ಐದರಲ್ಲಿ ಮಂಡಳಿಯು ತಾಜ್ ಮಹಲ್ ಅನ್ನ ವಕ್ಫ್ ಆಸ್ತಿಯಾಗಿ ನೋಂದಾಯಿಸಲು ನಿರ್ಧರಿಸಿತು. ಆದರೆ ಎಎಸ್ಐ ಈ ನಿರ್ಧಾರವನ್ನ ಸ್ವೀಕರಿಸದೆ ತಕ್ಷಣವೇ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿತು. ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶಿಸಿ ವಕ್ಫ್ ಮಂಡಳಿಯು ಮಾಲೀಕತ್ವದ ಪುರಾವೆಗಳನ್ನು ಒದಗಿಸಬೇಕೆಂದು ಆದೇಶ ಹೊರಡಿಸಿತು. ಇಲ್ಲಿಂದ ಮತ್ತೆ ಕಾನೂನು ಹೋರಾಟ ತಾರಕಕ್ಕೇರಿತು. ಸುಪ್ರೀಂ ಕೋರ್ಟ್ ತಾಜ್ ಮಹಲ್ ಅನ್ನ ನಿಜವಾಗಿಯೂ ಮೊಘಲ್ ಚಕ್ರವರ್ತಿ ಶಹಜಹಾನ್ ಸ್ವತಃ ವಕ್ಫ್ ಆಸ್ತಿ ಎಂದು ಘೋಷಿಸಿದ್ದಾರೆ ಎಂಬುದಕ್ಕೆ ಪುರಾವೆ ಕೇಳಿತು. ಎರಡ್ ಸಾವಿರದ ಹತ್ತರಲ್ಲಿ ನ್ಯಾಯಾಲಯ ವಕ್ಫ್ ಮಂಡಳಿಯ ನಿರ್ಧಾರವನ್ನ ತಡೆ ಹಿಡಿದು ಸಂಪೂರ್ಣ ತನಿಖೆಗೆ ಆದೇಶಿಸಿತು. ಆದರೆ ಇದರಲ್ಲಿರುವಂತಹ ರಾಜಕೀಯ ತಿರುವನ್ನ ಗಮನಿಸೋಣ. ಈ ಕೇಸ್ ಕಾನೂನು ಹೋರಾಟದ ಜೊತೆಗೆ ರಾಜಕೀಯ ಆಯಾಮ ಕೂಡ ಪಡೀತಾ ಹೋಯಿತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸಮಾಜವಾದಿ ಪಕ್ಷದ ಪ್ರಮುಖ ನಾಯಕ ಮತ್ತು ಉತ್ತರ ಪ್ರದೇಶದ ನಗರಾಭಿವೃದ್ಧಿ ಸಚಿವರಾದ ಅಜಂ ಖಾನ್ ತಾಜ್ ಮಹಲ್ ಅನ್ನ ಅಧಿಕೃತವಾಗಿ ವಕ್ಫ್ ಮಂಡಳಿಯ ಆಸ್ತಿ ಅಂತ ಘೋಷಿಸಬೇಕು ಅಂತ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಈ ಸ್ಮಾರಕ ಶಹಜಹಾನ್ ಮತ್ತು ಮುಮ್ತಾಜ್ ಮಹಲ್ ಅವರ ಸಮಾಧಿಗಳನ್ನು ಹೊಂದಿರುವುದರಿಂದ ಅದನ್ನ ವಕ್ಫ್ ಮಂಡಳಿಯೇ ನಿರ್ವಹಿಸಬೇಕು ಅಂತ ವಾದಿಸಿದ್ರು. ಈ ಹೇಳಿಕೆ ವಿವಾದವನ್ನ ಹುಟ್ಟುಹಾಕ್ತು. ಹಲವರು ಇದರ ಉದ್ದೇಶವನ್ನ ಪ್ರಶ್ನಿಸಿದ್ರು. ತಾಜ್ ಮಹಲ್ ರಾಷ್ಟ್ರೀಯ ಪರಂಪರೆಯ ತಾಣವಾಗಿದೆ ಮತ್ತು ಧಾರ್ಮಿಕ ಆಸ್ತಿ ಅಲ್ಲ ಅಂತ ವಾದಿಸಿದ್ರು. ಈ ರಾಜಕೀಯ ನಿಲುವು ಪರಂಪರೆಯ ಸಂಕೇತವಾಗಿರುವ ತಾಜ್ ಮಹಲ್ ಯಾವುದೇ ಒಂದು ಧಾರ್ಮಿಕ ಗುಂಪಿನ ವ್ಯಾಪ್ತಿಗೆ ಬರಬೇಕೇ ಎಂಬುದರ ಬಗ್ಗೆ ಚರ್ಚೆಗಳನ್ನ ಹುಟ್ಟುಹಾಕ್ತು.
ಏಪ್ರಿಲ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಸುಪ್ರೀಂ ಕೋರ್ಟ್ ಮತ್ತೊಮ್ಮೆ ಈ ವಿಷಯವನ್ನ ಪರಿಶೀಲಿಸಿದ ಸಂದರ್ಭದಲ್ಲಿ ಪ್ರಕರಣ ನಿರ್ಣಾಯಕ ಹಂತವನ್ನು ತಲುಪಿತು. ನ್ಯಾಯಾಲಯ ವಕ್ಫ್ ಮಂಡಳಿಯ ಹಕ್ಕನ್ನ ಪ್ರಶ್ನಿಸಿ ತಾಜ್ ಮಹಲ್ ಅವರದ್ದೇ ಎನ್ನಲು ಅವರ ಬಳಿ ಯಾವುದೇ ಪುರಾವೆಗಳಿಲ್ಲ ಅಂತ ಹೇಳ್ತು. ಸುಪ್ರೀಂ ಕೋರ್ಟ್ ವಕ್ಫ್ ಮಂಡಳಿಯನ್ನ ಶಹಜಹಾನ್ ತಾಜ್ ಮಹಲ್ ಅನ್ನ ವಕ್ಫ್ ಆಸ್ತಿ ಎಂದು ಘೋಷಿಸಿದ್ದಾರೆ ಎಂದು ಸಾಬೀತುಪಡಿಸಲು ಸ್ವತಃ ಸಹಿ ಮಾಡಿದ ಮೂಲ ದಾಖಲೆಯನ್ನ ಒದಗಿಸುವಂತೆ ಕೇಳ್ತು. ವಿಚಾರಣೆಯ ಸಮಯದಲ್ಲಿ ಆಗಿನ ಭಾರತದ ಮುಖ್ಯ ನ್ಯಾಯಮೂರ್ತಿ ದೀಪಕ್ ಮಿಶ್ರಾ ತಾಜ್ ಮಹಲ್ ವಕ್ಫ್ ಮಂಡಳಿಗೆ ಸೇರಿದ್ದು ಅಂದ್ರೆ ಭಾರತದಲ್ಲಿ ಯಾರು ನಂಬ್ತಾರೆ ಎಂದು ಸುನ್ನಿ ಮಂಡಳಿಯನ್ನ ಪ್ರಶ್ನಿಸಿದ್ರು. ಈ ಹಕ್ಕನ್ನು ನಿಮಗೆ ಯಾವಾಗ ನೀಡಲಾಯಿತು? ಅದು ಇನ್ನೂರ ಐವತ್ತು ವರ್ಷಗಳಿಗೂ ಹೆಚ್ಚು ಕಾಲ ಈಸ್ಟ್ ಇಂಡಿಯಾ ಕಂಪನಿಯ ವಶದಲ್ಲಿತ್ತು. ಅದರ ನಂತರ ಕೇಂದ್ರ ಸರ್ಕಾರಕ್ಕೆ ಹೋಯಿತು. ಎಎಸ್ಐ ಅದರ ನಿರ್ವಹಣೆಯ ಉಸ್ತುವಾರಿ ವಹಿಸಿಕೊಂಡಿದೆ ಮತ್ತು ಅದನ್ನ ನಿರ್ವಹಿಸುವ ಹಕ್ಕನ್ನ ಹೊಂದಿದೆ. ಹೀಗೆ ಹೇಳುವ ಮೂಲಕ ಹಲವು ಪ್ರಶ್ನೆ ಮತ್ತು ಪುರಾವೆಗಳನ್ನ ಕೇಳಿದ್ರು. ಹಿರಿಯ ವಕೀಲ ವಿ ವಿ ಗಿರಿ ನೇತೃತ್ವದ ವಕ್ಫ್ ಮಂಡಳಿಯ ಕಾನೂನು ತಂಡ ತಾಜ್ ಮಹಲ್ ಇಬ್ಬರು ಪ್ರಮುಖ ಮುಸ್ಲಿಂ ಸಮಾಧಿಗಳನ್ನ ಹೊಂದಿರುವುದರಿಂದ ಅದು ವಕ್ಫ್ ಆಸ್ತಿ ಅಂತ ವಾದಿಸಿದ್ರು. ಆದಾಗ್ಯೂ ನ್ಯಾಯಾಲಯ ಈ ಹಕ್ಕನ್ನ ಸಾಬೀತುಪಡಿಸಲು ಸ್ಪಷ್ಟ ಪುರಾವೆಗಳನ್ನ ಕೇಳುತ್ತೆ. ಎರಡ್ ಸಾವಿರದ ಹದಿನೆಂಟರ ಮಧ್ಯಭಾಗದ ವೇಳೆಗೆ ಸುಪ್ರೀಂ ಕೋರ್ಟ್ ಅಗತ್ಯ ದಾಖಲೆಗಳಿಲ್ಲದೆ ವಕ್ಫ್ ಮಂಡಳಿಯ ಹಕ್ಕನ್ನ ಸುಲಭವಾಗಿ ಸ್ವೀಕರಿಸುವುದಿಲ್ಲ ಅಂತ ಸ್ಪಷ್ಟಪಡಿಸಿತು. ವಕ್ಫ್ ಮಂಡಳಿಯು ಅಗತ್ಯವಾದ ಪುರಾವೆಗಳನ್ನ ನೀಡುವುದಕ್ಕೆ ಸಾಧ್ಯವಾಗಲಿಲ್ಲ ಮತ್ತು ನಂತರದ ವಿಚಾರಣೆಯ ಸಮಯದಲ್ಲಿ ಮಂಡಳಿಯ ಪ್ರತಿನಿಧಿಗಳು ತಾಜ್ ಮಹಲ್ ಅನ್ನ ವಕ್ಫ್ ಆಸ್ತಿ ಎಂದು ಅಧಿಕೃತವಾಗಿ ಹೇಳಿಕೊಳ್ಳಲಾಗುವುದಿಲ್ಲ ಅಂತ ಒಪ್ಪಿದ್ರು. ತಾಜ್ ಮಹಲ್ ವಕ್ಫ್ ಆಸ್ತಿ ಎಂದು ತೋರಿಸಲು ನಮ್ಮಲ್ಲಿ ದಾಖಲೆಗಳಿಲ್ಲ, ಆದರೆ ನಿರಂತರ ಬಳಕೆಯ ಕಾರಣದಿಂದ ಇದು ವಕ್ಫ್ ಆಸ್ತಿಯಾಗಿದೆ ಮತ್ತು ಸುನ್ನಿ ವಕ್ಫ್ ಮಂಡಳಿಯು ತಾಜ್ ಮಹಲ್ ಅನ್ನ ನಿರ್ವಹಿಸುವ ಹಕ್ಕು ಹೊಂದಿದೆ ಅಂತ ವಕ್ಫ್ ಮಂಡಳಿಯ ಕಾನೂನು ಸಲಹೆಗಾರರು ಸ್ಪಷ್ಟಪಡಿಸಿದ್ರು. ಆದರೆ ಮಂಡಳಿಯ ಈ ಸಲಹೆಯನ್ನ ಎಎಸ್ಐ ವಿರೋಧಿಸಿತು. ಈ ರೀತಿ ಮಾಲೀಕತ್ವವನ್ನ ಬಿಟ್ಟುಕೊಡುವುದು ಅಪಾಯಕಾರಿ ನಡೆ. ಇವತ್ತು ತಾಜ್ ಮಹಲ್ ಕೇಳಿದವರು ನಾಳೆ ಕೆಂಪುಕೋಟೆ ಮತ್ತು ಫತೇಪುರ್ ಸಿಕ್ರಿಯಂತಹ ಮಹತ್ವದ ಸ್ಮಾರಕಗಳ ಮೇಲೆ ಹಕ್ಕು ಸಾಧಿಸ್ತಾರೆ ಅಂತ ಎಚ್ಚರಿಸಿತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.